ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರದ ಅನೇಕ ಮಂತ್ರಿಗಳು ಈ ಕಾರ್ಯಕ್ರಮ ಬರ್ತಾ ಇರೋದ್ರಿಂದ ತಾವೆಲ್ಲ ಕೂಡ ಇದ್ದೀರಿ. ಒಂದು ಗಂಟೆ ತಡ ಆಗಿದೆ, ಯಾಕಂದರೆ ಅಲ್ಲಿ ಸಾಕಷ್ಟು ಜನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭೇಟಿಗೋಸ್ಕರ ಕಾಯ್ತಾ ಇದ್ದಾರೆ. ಡಿ ಸಿ ಎಮ್ ಅವರು ಜೊತೆಯಲ್ಲೇ ಇದ್ದಾರೆ. ಈಗ ನಾನು ಫೋನ್ ಮಾಡಿದ್ವಿ, ಇನ್ನು ಐದು ಹತ್ತು ನಿಮಿಷದಲ್ಲಿ ಬಿಡ್ತೀವಿ ನಾವು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಬಂದ ತಕ್ಷಣ ಯಾರು ಎದ್ದು ಹೋಗಬಾರ್ದು. ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭಾಷಣ ಆಗೋವರೆಗೂ ಕೂಡ ಸಂಪೂರ್ಣವಾಗಿರ್ಬೇಕಿಲ್ಲ ಅಂತಂದರೆ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ಗೌರವ ಇಲ್ವೇನೋ ಅಂತಕ್ಕಂಥ ಭಾವನೆ ಯಾರಿಗೂ ಕೂಡ ಬರಬಾರ್ದು. ಸೊ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ವಿ, ಒಂದು ಅರ್ಧ ಗಂಟೆ ತಡ ಆದರೂ ಸರಿ, ಇವತ್ತು ಪೂರ್ತಿ ದಿನ ಅಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಪ್ರತಿಮೆಯ ಉದ್ಘಾಟನೆ ಕಾರ್ಯಕ್ರಮ ಸಂಭ್ರಮದಿಂದ ನಾವೆಲ್ಲ ಕೂಡ ಭಾಗವಹಿಸಬೇಕು. ಇನ್ನು ಯಾವುದೇ ಕಾರ್ಯಕ್ರಮ ದಯವಿಟ್ಟಿದ್ರು ಎಲ್ಲ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಸಂಜೆ ಆರು ಗಂಟೆಗೆ ಇದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರಮಿಸಿದಂಥ ಅಧಿಕಾರಿಗಳಿಗೆ, ಸಂಘಟನೆಯ ಪ್ರಮುಖರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅದಾದಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ತಿಳಿಸ್ತಕ್ಕಂಥ ಒಂದು ನಾಟಕದ ಕಾರ್ಯಕ್ರಮ, ನೃತ್ಯ ರೂಪಕ ನಾಟಕದ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಸಂಜೆ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಅನೇಕ ಜನ ವೇದಿಕೆ ಮೇಲೆ ಬರಬೇಕು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಬರಬೇಕು ಅಂತೇಳಿ ಸ್ವಲ್ಪ ಆಸೆ ಇದ್ದರೂ ಕೂಡ ಸ್ವಲ್ಪ ಪ್ರೋಟೋಕಾಲ್ನ ಮೇಂಟೈನ್ ಮಾಡಬೇಕಾಗ್ತದೆ. ನಮ್ಮ ರವಿಯವರು ಪಾಪ ಅಲ್ಲೇ ಜೆಡ್ ಪಿ ಅಧ್ಯಕ್ಷ ಆಗ್ಲಿಂದ ಅಲ್ಲೇ ಕುಂತವ್ರೆ.